Bigg Boss Kannada season ಹನ್ನೆರಡು ಶೋನಲ್ಲಿ ಕಾವ್ಯ ಶೈವ ಹಾಗೂ gilli ನಟನ ಸ್ನೇಹ, ತಮಾಷೆ, ಜಗಳ, ಮುನಿಸು ಕೂಡ ಹೈಲೈಟ್ ಆಗಿದೆ. ಯಾವಾಗ ನೋಡಿದ್ರು ಕಾವು ಕಾವು ಅಂತ ಹೇಳಿಕೊಂಡು ಓಡಾಡುತ್ತಿದ್ದ gilli ನಟನಿಗೆ ಈಗ ಭಯ ಶುರುವಾಗಿದೆ. ಹೌದು, ಯಾವಾಗ ನೋಡಿದ್ರು ಕಾವ್ಯ ಅಂದ್ರೆ ಇಷ್ಟ, ಮದುವೆ ಆಗೋಕೆ ಕಾವ್ಯ ತರ ಹುಡುಗಿನೇ ಬೇಕು ಅಂತ ಹೀಗೆ ಕೆಲವೊಂದಿಷ್ಟು ತರಲೆ ತಮಾಷೆಯ ಮಾತುಗಳನ್ನ gilli ನಟ ಹೇಳ್ತಾನೆ ಇರ್ತಾರೆ. ಆದ್ರೆ ಕಾವ್ಯ ಮಾತ್ರ ನನಗೆ ಈ ರೀತಿ ರೇಗಿಸ್ಬೇಡ, ಹೀಗೆಲ್ಲ ಮಾತಾಡ್ಬೇಡ, ಒಳ್ಳೇದಲ್ಲ, ಹೊರಗಡೆ ಚೆನ್ನಾಗಿ ಕಾಣಿಸೋದಿಲ್ಲ, ನನ್ನ ವೈಯಕ್ತಿಕ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ರು ಹೇಳ್ತಾರೆ gilli ಇದ್ರೆ ಮಾತ್ರ ಕಾವ್ಯ ಅಂತ, ಆದ್ರೆ gilli ಇದ್ರೆ ಮಾತ್ರ ನಾನಲ್ಲ ಅಂತ ಕಾವ್ಯ ಶೈವ ಸಾಕಷ್ಟು ಬಾರಿ ಹೇಳಿದ್ದಾರೆ. ಇದೇ ಕಾರಣ ಇಟ್ಟುಕೊಂಡು ಕಳೆದ ವಾರ ಗಿಲ್ಲಿಯನ್ನ ನಾಮಿನೇಟ್ ಕೂಡ ಮಾಡಿದ್ರು. ಬಿಗ್ ಬಾಸ್ ಸೀಸನ್ ಹನ್ನೆರಡು ಈಗ ಎಂಬತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಕಳೆದ ವಾರ ಎಲಿಮಿನೇಷನ್ ಇರಲಿಲ್ಲ. ಬದಲಿಗೆ ಧ್ರುವಂತ್ ಹಾಗೂ ರಕ್ಷಿತಾ ಸೀಕ್ರೆಟ್ ರೂಮ್ಗೆ ಬಂದಿದ್ದಾರೆ. ಆದರೆ ಈ ವಿಚಾರ ಮನೆ ಮಂದಿಗೆ ಗೊತ್ತಿಲ್ಲ. ಅವರ ಪ್ರಕಾರ ಇಬ್ಬರು ಔಟ್ ಆಗಿದ್ದಾರೆ ಅಂತ ಅನ್ಕೊಂಡಿದ್ದಾರೆ. ಇದೆಲ್ಲದರ ನಡುವೆ ಶೀಘ್ರದಲ್ಲೇ ಫ್ಯಾಮಿಲಿ ರೌಂಡ್ ಬರುವ ನಿರೀಕ್ಷೆ ಇದೆ. ಇದೇ ಸಮಯದಲ್ಲಿ ಕಾವ್ಯ ಅವರ ತಂದೆ ತಾಯಿ ಬಂದ್ರೆ ನಾನು ಓಡಿ ಹೋಗ್ತೀನಿ ಅಂತ gilli ನಟ ಹೇಳಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಪೇರೆಂಟ್ಸ್ ಮೀಟ್ ಇರುತ್ತೆ. ಸಾಕಷ್ಟು ಬಾರಿ ಪೇರೆಂಟ್ಸ್ ಗಳು ಬಂದಾಗ ಸಹ ಸ್ಪರ್ಧಿಗಳನ್ನ ಹೊಗಳಿದ್ದು ಕೂಡ ಇದೆ, ಕೆಲವೊಮ್ಮೆ ಇಗ್ನೋರ್ ಕೂಡ ಮಾಡಿದ್ದು ಉಂಟು. ಈಗ ಕಾವ್ಯ ಅವರ ಮನೆಯವರು ಬಂದ್ರೆ ಏನು ಗತಿ ಅಂತ gilli ನಟ ಅವರು ತಲೆ ಕೆಡಿಸಿಕೊಂಡಿದ್ದಾರೆ. ಇನ್ನು ಈ ಸಲ ಬಿಗ್ ಬಾಸ್ ಹನ್ನೆರಡರಲ್ಲೂ ಕೂಡ ಫ್ಯಾಮಿಲಿ ವೀಕ್ ಇದೆ. ಇನ್ನೇನು ಬಿಗ್ ಬಾಸ್ ಫಿನಾಲೆನು ಕೂಡ ಹತ್ರ ಬರ್ತಿದೆ. ಫ್ಯಾಮಿಲಿ ವೀಕ್ ಅಲ್ಲಿ ಎಲ್ಲರ ತಂದೆ ತಾಯಿ, ಅಕ್ಕ, ಅಣ್ಣ, ತಂಗಿ, ಹೆಂಡತಿ, ಮಕ್ಕಳು ಎಲ್ರು ಬರ್ತಾರೆ. ಇದೇ ಕಾರಣಕ್ಕೆ ಈಗ ಕಾವ್ಯ ಅವರ ಮನೆಯವರು ಬಂದ್ರೆ ಏನು ಗತಿ ಅಂತ gilli ನಟ ಅವರು ತಲೆ ಕೆಡಿಸಿಕೊಂಡಿದ್ದಾರೆ. ಯಾಕಂದ್ರೆ gilli ಅವರು ಕಾವ್ಯನ ತುಂಬಾ ಸಲ ರೇಗಿಸಿದ್ದಾರೆ, ಗೋಳ್ ಹೊಯ್ಕೊಂಡಿದ್ದಾರೆ. ಕಾವ್ಯ ಅವರು ಎಷ್ಟೋ ಸಲ ನನ್ನ ರೇಗಿಸ್ಬೇಡ ಅಂತ ಹೇಳಿದ ಮೇಲೂ ಕೂಡ ಕಂಟಿನ್ಯೂ ಮಾಡಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆಯ ವಿಲ್ಲನ್ ಕೊಟ್ಟಂತಹ ಸೀಕ್ರೆಟ್ ಟಾಸ್ಕ್ ನಲ್ಲಿ ಕಾವ್ಯ ಅವರನ್ನ gilli ಅಳಿಸಿದ್ದಾರೆ, ಕಣ್ಣೀರು ಹಾಕಿಸಿದ್ದಾರೆ. ಕಾವ್ಯ ಅಳುವಂತೆ ಮಾಡಬೇಕು ಎಂದು ಗಿಲ್ಲಿಗೆ ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ರು. ಅದರಂತೆ gilli ಬಾಯಿಗೆ ಬಂದಂತೆ ಮಾತನಾಡಿ ಕಾವ್ಯ ಅವರ ಮನಸ್ಸನ್ನ ನೋಯಿಸಿದ್ರು. ಸ್ಪಂದನಾ ಜೊತೆ ಮಾತನಾಡುತ್ತಾ ಕಾವ್ಯ ಕಣ್ಣೀರು ಕೂಡ ಹಾಕಿದ್ರು. ಇದು ಸೀಕ್ರೆಟ್ ಟಾಸ್ಕ್ ಅನ್ನೋದು ಕಾವ್ಯ ಗಮನಕ್ಕೂ ಬಂದಿತ್ತು. ವೀಕೆಂಡ್ ನಲ್ಲಿ ಕಿಚ್ಚನ ಪಂಚಾಯಿತಿ ವೇಳೆ ಈ ವಿಷಯ ಚರ್ಚೆ ಕೂಡ ಆಗಿತ್ತು. ಆದ್ರೆ ಮೊದಲಿನಿಂದಲೂ ಕಾವ್ಯ ಪರ gilli ನಿಂತಿದ್ದಾರೆ. gilli ಕಾವ್ಯಳನ್ನ ಪದೇ ಪದೇ ರೇಗಿಸ್ತಿರ್ತಾರೆ, ಕಾವು ಕಾವು ಅಂತ ತಮಾಷೆ ಮಾಡ್ತಿರ್ತಾರೆ. ಇದು ಕೆಲವೊಮ್ಮೆ ಅತಿರೇಕಕ್ಕೆ ಹೋಗಿರುವುದು ಕೂಡ ಇದೆ. ಇನ್ನು ಫ್ಯಾಮಿಲಿ ವೀಕ್ ಅಲ್ಲಿ ಕಾವ್ಯ ಅವರ ತಂದೆ ತಾಯಿ ಬಂದ್ರೆ ನಾನು ಒಳಗೆ ಓಡಿ ಹೋಗ್ತೀನಿ, ಬಂದು ಹೊಡೆದು ಬಿಟ್ರೆ ಯಾಕ್ ಬೇಕು, ಮೊದ್ಲು ಹೋಗಿ ಮುಚ್ಚಿಟ್ಟುಕೊಂಡಿರ್ತೀನಿ, ಅವರ ರಿಯಾಕ್ಷನ್ ಹೇಗಿರುತ್ತೆ ನೋಡ್ತೀನಿ. ಕಾವ್ಯ ಅವರ ತಂದೆ ತಾಯಿ ನನ್ನ ಹುಡುಕ್ತಿದ್ರೆ ಅಲ್ಲೇ ಬಚ್ಚಿಟ್ಟುಕೊಂಡಿರ್ತೀನಿ. ಒಂದು ವೇಳೆ gilli ಎಲ್ಲಿ ಹೋದ್ರು ಅಂತ ಕೇಳಿದ್ರೆ ಆಗ ಸ್ಟೈಲ್ ಆಗಿ ಹೊರಗೆ ಬರ್ತೀನಿ, ಅದಕ್ಕೆ ಅಂತಾನೆ ಒಂದು ಸೂಟ್ ಅನ್ನ ಎತ್ತಿಟ್ಟುಕೊಂಡಿರ್ತೀನಿ ಅಂತ gilli ತಮಾಷೆ ಮಾಡಿದ್ದಾರೆ. gilli ಎಲ್ಲೋದ್ರು ಅಂತ ಕೇಳಿದ್ರೆ ಮಾತ್ರ ಹೊರಗೆ ಬರ್ತೀಯಾ, ಇಲ್ಲದಿದ್ರೆ ಬರಲ್ವಾ ಅಂತ ಅಶ್ವಿನಿ ಅವರು ತಮಾಷೆ ಮಾಡಿದ್ದಾರೆ. ಈ ಒಂದು ವಿಡಿಯೋ ಸಖತ್ ವೈರಲ್ ಆಗ್ತಿದೆ. ಇನ್ನು ತಿಂಗಳುಗಳ ಕಾಲ ಮನೆ ಬಿಟ್ಟು ಸ್ಪರ್ಧಿಗಳು ದೊಡ್ಡ ಮನೆ ಒಳಗೆ ಸೇರಿದ್ದಾರೆ. ಕುಟುಂಬದವರ ಜೊತೆ ಯಾವುದೇ ಸಂಪರ್ಕ ಇರಲ್ಲ, ಫೋನ್ ಮಾಡಿ ಮಾತನಾಡುವ ಅವಕಾಶ ಕೂಡ ಇರಲ್ಲ. ಫಿನಾಲೆ ಹತ್ತಿರವಾದಂತೆ ಫ್ಯಾಮಿಲಿ ರೌಂಡ್ ನಡೆಯುತ್ತದೆ. ಹಾಗಾಗಿ ಸ್ಪರ್ಧಿಗಳ ತಂದೆ ತಾಯಿ, ಹೆಂಡತಿ ಹೀಗೆ ಕುಟುಂಬದ ಸದಸ್ಯರನ್ನು ಮನೆ ಒಳಗೆ ಕಳುಹಿಸಲಾಗುತ್ತೆ. ಸ್ಪರ್ಧೆಯನ್ನು ಇನ್ನಷ್ಟು ಭಾವನಾತ್ಮಕ ಮತ್ತು ಕುತೂಹಲಕಾರಿಯಾಗಿ ಮಾಡಲು ಇದು ಸಹಕಾರಿಯಾಗುತ್ತೆ. ಇದೇ ವೇಳೆ ಕುಟುಂಬದವರು ಬಂದು ಸ್ಪರ್ಧಿಗಳಿಗೆ ಧೈರ್ಯ ತುಂಬುವುದು, ಸರಿ ತಪ್ಪುಗಳ ಬಗ್ಗೆ ಚರ್ಚೆ ಮಾಡುವುದು ಕೂಡ ನಡೆಯುತ್ತೆ. ಇನ್ನು ಕಾವ್ಯ ಅವರ ತಂದೆ ತಾಯಿ ಬಿಗ್ ಬಾಸ್ ಮನೆ ಒಳಗೆ ಬಂದಾಗ ಗಿಲ್ಲಿನ ಹೇಗೆ ಟ್ರೀಟ್ ಮಾಡ್ತಾರೆ, ಕಾವ್ಯ ಅವರನ್ನ gilli ನಟ ಗೋಳು ಹೊಯ್ಕೊಂಡಿದ್ದು, ರೇಗಿಸಿದ್ದರ ಬಗ್ಗೆ ಹೇಗೆಲ್ಲ ಟ್ರೀಟ್ ಮಾಡ್ತಾರೆ, ಗಿಲ್ಲಿಗೆ ಬುದ್ಧಿ ಹೇಳ್ತಾರ ಇಲ್ಲ ಅವನ ತರ್ಲೆ ತಮಾಷೆಗೆ ಖುಷಿ ಪಟ್ಟು ಅವನ್ನ ಚೆನ್ನಾಗಿ ಮಾತಾಡಿಸ್ತಾರ ಅನ್ನೋಂಥ ಕುತೂಹಲ ಎಲ್ಲರಲ್ಲೂ ಕಾಡ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅಂತ ನಿಮ್ಮ ಅಭಿಪ್ರಾಯ ಹಾಗೂ ಅನಿಸಿಕೆಯನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.